ಫ್ರೆಂಡ್ಸ್, ನವೆಂಬರ್ 24 ನಮ್ಮ ಕನ್ನಡ ಚಿತ್ರರಂಗ ಕರ್ನಾಟಕ ಮರೆಯೋಕ್ಕಾಗದೇ ಇರುವಂಥ ದಿನ. ಕಲಿಯುಗ ಕರ್ಣ, ರೆಬಲ್ ಸ್ಟಾರ್, ಮಂಡ್ಯದ ಗಂಡು ಡಾಕ್ಟರ್ ಅಂಬರೀಶ್ ಸರ್ ಅವರು ನಮ್ಮನ್ನು ಬಿಟ್ಟು ಹೋದ ದಿನ. ಅಂದರೆ ಇವತ್ತು ನವೆಂಬರ್ 24 ಅಂದ ತಕ್ಷಣ ಅವರ ಒಂದು ಪುಣ್ಯ ಸ್ಮರಣೆ ದಿನ ಜ್ಞಾಪನ ಬರುತ್ತೆ. ಆದರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಅವರ ವ್ಯಕ್ತಿತ್ವ ಎಂಥದ್ದು, ಹಾಲಿನಂಥ ಮನಸ್ಸು, ಸಹಾಯ ಮಾಡುವ ಗುಣದಲ್ಲಿ ನಂಬರ್ 1 ಅಂತಲೇ ಹೇಳ್ಬೋದು. ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಅವ್ರ ಮನೆ ಹತ್ರ ಯಾರೇ ಹೋದರೂ ಕಷ್ಟ ಅಂತ ಮೊದಲಿಗೆ ಊಟ ಹಾಕಿ, ಕಾಫಿ ಟೀ ಕೊಟ್ಟು, ನೀರು ಕೊಟ್ಟು, ಆಮೇಲೆ ಕಷ್ಟವನ್ನು ಕೇಳುವಂಥ ವ್ಯಕ್ತಿ ಯಾರು ಇದ್ದರೆ ಅದು ಅಂಬರೀಷ್ ಅಣ್ಣ ಅಂತಲೇ ಹೇಳ್ಬೋದು. ಮಂಡ್ಯದ ಗಂಡು, ಕಲಿಯುಗ ಕರ್ಣ ಅಂತಲೂ ಕೂಡ ಕರೀತಾಯಿದ್ರು. ಎಷ್ಟೋ ಆಪರೇಷನ್ಗಳಿಗೆ ಸಹಾಯ ಮಾಡಿದ್ದಾರೆ, ಎಷ್ಟೋ ಬಡವರಿಗೆ ಸಹಾಯ ಮಾಡಿದ್ದಾರೆ, ಎಷ್ಟೋ ಸ್ಕೂಲ್ ಫೀಸು, ಕಾಲೇಜ್ ಫೀಸು, ಹೀಗೆ ಅವರ ರಾಜಕೀಯಕ್ಕೆ ಬಂದರೂ ಕೂಡ ಅನೇಕ ಸಹಾಯಗಳನ್ನು ಮಾಡಿದ್ದಾರೆ. ಅದೇ ಅಂಬರೀಷ್ ಅಣ್ಣ ಅವರ ಗುಣ ಏನು ಅಂದರೆ, ತಾನು ಮಾಡಿದ್ದು ಯಾರಿಗೂ ಹೇಳ್ಕೊತಿರ್ಲಿಲ್ಲ, ಬಲಗೈ ಮಾಡಿದ್ದು ಎಡಗೈಗೆ ಗೊತ್ತಾಗ್ತಿರ್ಲಿಲ್ಲ. ತಾನು ಮಾಡಿದ ದಾನ ಧರ್ಮ ಯಾರಿಗೂ ಗೊತ್ತಿಲ್ಲದೇ ಮಾಡ್ತಿದ್ರು. ಹಾಗಾಗಿ ಅಂಬರೀಷ್ ಅಣ್ಣ ಅವರ ವ್ಯಕ್ತಿತ್ವ ಈಗಿನ ಕಾಲದ ಹೀರೋಗಳಿಗೆ ಬರಬೇಕು ಮತ್ತು ಈಗಿನ ಕಾಲಕ್ಕೆ ಯೂತ್ಸ್ಗೂ ಬರಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಅಂಬರೀಷ್ ಅಣ್ಣ ನಡೆದು ಬಂದ ದಾರಿ ಬಹುಶಃ ಲೆಜೆಂಡು ಲೆಜೆಂಡೇ ಅಂತಲೇ ಹೇಳ್ಬೋದು. ಮತ್ತು ಅವರು ಸಿನಿಮಾ ಮೇಲಿನ ಪ್ರೀತಿ, ಸಿನಿಮಾ ಒಂದೇ ಅಲ್ಲ, ರಾಜಕೀಯ ಒಂದೇ ಅಲ್ಲ, ಅವರ ವ್ಯಕ್ತಿತ್ವವನ್ನು ಯಾರೂ ಕೂಡ ಮರೆಯೋಕ್ಕಾಗ್ತಿಲ್ಲ. ಕನ್ನಡ ಚಿತ್ರರಂಗದ ದೊಡ್ಡಣ್ಣನಾಗಿ ಕನ್ನಡ ಚಿತ್ರರಂಗಕ್ಕೆ ಏನೇ ಸಮಸ್ಯೆ ಬಂದರೂ ಅದನ್ನು ಬಗೆಹರಿಸ್ತಾ ಇದ್ರು. ಅದರ ಜೊತೆಗೆ ಕಷ್ಟ ಅಂತ ಬಂದವರಿಗೆ ಬರಿಗೈಯಲ್ಲಿ ಕಳಿಸ್ತಾ ಇರಲಿಲ್ಲ ನಮ್ಮ ಅಂಬರೀಷ್ ಅಣ್ಣ. ಸೊ ಅಂಥ ವ್ಯಕ್ತಿತ್ವ ನಾವೆಲ್ಲ ಮಿಸ್ ಮಾಡ್ಕೊತಿದ್ದೀವಿ. ಅಂಥ ವ್ಯಕ್ತಿಗಳು ಮತ್ತೆ ಹುಟ್ಟು ಬರಲ್ಲ. ಲೆಜೆಂಡು ಲೆಜೆಂಡೇ, ಮತ್ತೆ ಹುಟ್ಟಿ ಬನ್ನಿ ಅಂತ ನಾವು ಹೇಳಿದ್ರು ಅಂಥ ಲೆಜೆಂಡ್ಗಳು ಮತ್ತೆ ಹುಟ್ಟು ಬರಲ್ಲ. ಹಾಗಾಗಿ ಲೆಜೆಂಡು ಲೆಜೆಂಡ್ ಆಗೇ ಇದ್ದಾರೆ. ಅವರು ನಮ್ಮ ಜೊತೆ ಸದಾ ಇರ್ತಾರೆ, ಅವರ ಸಿನಿಮಾಗಳ ಮೂಲಕ ಇರ್ತಾರೆ, ಅವರು ಮಾಡಿದ ಪಾತ್ರಗಳ ಮೂಲಕ ಸಮಾಜ ಸೇವೆ, ದಾನ ಧರ್ಮ ಎಲ್ಲವೂ ಕೂಡ ನಮಗೆ ಕಣ್ಣಿಗೆ ಕಟ್ಟಂತಿದೆ. ಅಂಬರೀಷ್ ಅಣ್ಣ, we miss you. ನೀವು ಮತ್ತೊಮ್ಮೆ ಹುಟ್ಟಿ ಬನ್ನಿ ಅಂತ ನಾವು ಕೇಳ್ಕೊಳ್ಳೋದು ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆದರೆ ನೀವು ಮಾಡಿರುವಂಥ ಸಮಾಜ ಸೇವೆ, ದಾನ ಧರ್ಮ ಅದು ಎಷ್ಟು ಜನ್ಮ ಈ ಕನ್ನಡ ಚಿತ್ರರಂಗ ಕರ್ನಾಟಕ ಇರೋ ಗಂಟ ಯಾರೂ ಕೂಡ ಮರೆಯೋಕ್ಕಾಗಲ್ಲ. ನಿಮ್ಮ ಒಂದು ದಾನ ಧರ್ಮ, ನಿಮ್ಮ ಒಂದು ಸೇವೆ, ನಿಮ್ಮ ಒಂದು ವ್ಯಕ್ತಿತ್ವ ಎಂದಿಗೂ ಮರೆಯೋಕ್ಕಾಗಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.